ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ಕಾಮಗೌಡನಹಳ್ಳಿ ಗ್ರಾಮದ ಸೋಮಶೇಖರ್ ಅವರಿಗೆ ಸೇರಿದ ಹಸುವಿನ ಮೇಲೆ ಹುಲಿ ದಾಳಿ ನಡೆಸಿ ಕೊಂದು ಹಾಕಿದೆ. ನಂತರ ಗ್ರಾಮಸ್ಥರ ಕೂಗಾಟದಿಂದ ಗಾಬರಿಗೊಂಡು ಪರಾರಿಯಾಗಿದೆ. ವಾರದ ಹಿಂದಷ್ಟೇ ಇದೇ ಗ್ರಾಮದ ರೈತರ ಎರಡು ಹಸುಗಳು ಹುಲಿಗೆ ಬಲಿಯಾಗಿದ್ವು. ಹೀಗೆ ಒಂದರ ಮೇಲೊಂದು ಸಾಕು ಪ್ರಾಣಿಗಳ ಮೇಲೆ ದಾಳಿ ನಡೆದು ರೈತರು ಸಂಕಷ್ಟಕ್ಕೆ ಸಿಲುಕುತ್ತಿದ್ರು. ಅರಣ್ಯ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಇದಕ್ಕೆ ಪರಿಹಾರ ಕಂಡುಕೊಳ್ಳುವಲ್ಲಿ ವಿಫಲವಾಗಿದ್ದಾರೆ ಎಂದು ಯುವ ರೈತ ಮುಖಂಡ ಕುಮಾರ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಹನಗೋಡು ಹೋಬಳಿಯ ಕಾಡಂಚಿನ ಗ್ರಾಮಗಳಾದ ಹನಗೋಡು, ಬಿಆರ್ ಕಾವಲು, ಕಾಮಗೌಡನಹಳ್ಳಿ, ನೇಗತ್ತೂರು, ದೊಡ್ಡಕಟ್ಟೆ, ಹೆಮ್ಮಿಗೆ ಗ್ರಾಮ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಸಾಕು ಪ್ರಾಣಿಗಳ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ಹುಲಿ ಹಾಗೂ ಚಿರತೆ ದಾಳಿಯಿಂದ ಬೇಸತ್ತು ತಾಲೂಕಿನಲ್ಲಿ ಪ್ರತಿಭಟನೆ ಮಾಡಲಾಗುವುದು ಎಂದು ರೈತರು ಎಚ್ಚರಿಸಿದ್ದಾರೆ.
ನಾಲ್ಕು ದಿನದಿಂದ ಎರಡು ಹಸುಗಳನ್ನ ದಾಳಿ ಮಾಡಿದ್ವಿ. ಮತ್ತೊಂದು ಹಸುನ ಈಗ ಹೆಚ್ಚು ಕಮ್ಮಿ ಒಂದು ಒಂದೂವರೆ ಲಕ್ಷ. ಮೊದಲೇ ಒಂದ್ ನಾಲ್ಕು ಮೇಕೆನ ಈಗ ಒಂದ್ ತಿಂಗಳಲ್ಲಿ ನಾಲ್ಕು ಮೇಕೆನ ಹೊಡೆದಾಕೈತೆ. ಈಗ ಈಗ ಒಂದ್ ಮೊನ್ನೆ ಮೊನ್ನೆ ನಾಲ್ಕು ಎರಡು ಹಸುಗಳನ್ನ ಈಗ ಒಂದ್ ಮೊನ್ನೆ ಎರಡು ಹಸುಗಳನ್ನ ತಿಂದೈತೆ ಹುಲಿ. ಮತ್ತೆ ಇವತ್ತು ಬೆಳಗಿನ ಜಾವ ಒಂದು ನಾಲ್ಕು ನಾಲ್ಕೂವರೆ ಟೈಮಲ್ಲಿ ಆ ಕಡೆ ಬಾ, ಇಲ್ಲಿ ಮನೆ ಮಾಡಿ ಜೊತೆಲಿ ಕೊಟ್ಟಿಗೆ ಇದ್ದಂತ ಸಂದರ್ಭಕ್ಕೆ ಅಲ್ಲಿಂದ ಹೊಡ್ಕೊಂಬಂದು ಎಳ್ಕೊಂಬಂದು ಇಲ್ಲಿ ಬಿಟ್ಟೈತೆ. ಇಲ್ಲಿ ಬೇಲಿ ಇರೋದ್ರಿಂದ ಇಲ್ಲಿನೇ ಬಿಟ್ಟು ಬೆಳಕ ಆಗಿರೋದ್ರಿಂದ ಹೋಗೈತೆ. ನೋಡಿ, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ.